ಫ್ಯಾಷನ್ ಮತ್ತೆ ಗ್ರೋತ್ ಏನಿದೆಯಲ್ಲ, ತುಂಬಾ ಲೈಫಲ್ಲಿ ಗೇಮ್ ಚೇಂಜರ್ ಅದು ಫ್ಯಾಷನ್. ಶೂಸ್ ಯೂಸ್ ಮಾಡ್ತಾರೆ ಅಂದ್ರೆ ಅದ್ರಲ್ಲಿ ಹಾಕೋಬಹುದು. ಅದಲ್ಲದೆ ನೀವು ಸ್ಪೋರ್ಟ್ಸ್ ಆಕ್ಟಿವಿಟಿ ಮಾಡಬೇಕಾದ್ರೆ ಆ ಕಾನ್ಫಿಡೆಂಟ್ ನ ಕ್ಯಾರಿ ಮಾಡಿ. ಹೇಗೆ ಅಂದ್ರೆ ನೀವೇನಾದ್ರೂ ಆಕ್ಸೆಸರೀಸ್ ಏನಿದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ fashion accessories. Guys, welcome back to the my channel and I am your Avinash. ನೀವು ನೋಡ್ತಿದ್ದೀರಾ ಸ್ಟೈಲ್. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೂ ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಇದು ನನ್ನ ಇನ್ಸ್ಟಾಗ್ರಾಮ್ ಪೇಜ್. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ, ಎಲ್ಲ ಹುಡುಗರು ಸಣ್ಣ ಸಣ್ಣ ಮಿಸ್ಟೇಕ್ ಮಾಡ್ತಾ ಇರ್ತೀರಾ ಅಂಡ್ ಮಾತು ಇದೆಲ್ಲ ತುಂಬಾ ಕಾಸ್ಟ್ಲಿ ಆಗಿರೋದು ಹಾಕೊಂಡು ತುಂಬಾ ಚೆನ್ನಾಗಿ ಕಾಣ್ತೀರಾ. ಅಂಡ್ ಎಲ್ಲ ವಾರ್ಡ್ರೋಬಲ್ಲೂ ಬಂದ್ಬಿಟ್ಟು ಡ್ರೆಸ್ಸಸ್ ಎಲ್ಲ ಇರುತ್ತೆ. ಅಂದ್ರೆ ಯಾವ ರೀತಿಯಿಂದ ಹಾಕೋಬೇಕು ಅಂತ ಹೇಳ್ತೀನಿ. ಅಂಡ್ ಹೇಗೆ ಅಂದ್ರೆ ನೀವು ಫ್ಯಾಷನ್ ಮತ್ತೆ ಗ್ರೋತ್ ಏನಿದೆಯಲ್ಲ, ತುಂಬಾ ಲೈಫಲ್ಲಿ ಗೇಮ್ ಚೇಂಜ್ ಇರ್ತದೆ ಅದು ಫ್ಯಾಷನ್. ಹೇಗೆ ಅಂದ್ರೆ ನಿಮ್ಮನ್ನ ಇಲ್ಲಿಂದ ಇಲ್ಲಿಗೆ ತಗೊಂಡು ಹೋಗೋ ತರ ಇರುತ್ತೆ. ಸೊ ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. So let's start the video. And first ಒಂದು ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ವೈಟ್ ಸಾಕ್ಸ್. ವೈಟ್ ಸಾಕ್ಸ್ ಏನಿದೆಯಲ್ಲ, ಯಾವ ಥರನೂ ಹಾಕೋಬೇಡಿ, ಅದು ತುಂಬಾ ಚೆನ್ನಾಗಿ ಕಾಣಲ್ಲ. ಅಂಡ್ ಯಾವ ತರ ಕರೆಕ್ಟಾಗಿ ಯೂಸ್ ಮಾಡಬೇಕು ಅಂದ್ರೆ, ನೀವು ಬೇಕಾದ್ರೆ ವೈಟ್ ಶೂಸ್ ಯೂಸ್ ಮಾಡ್ತೀರಾ ಅಂದ್ರೆ ಆ ಥರ ಹಾಕೋಬಹುದು. ಅದಲ್ಲದೆ ನೀವು ಸ್ಪೋರ್ಟ್ಸ್ ಆಕ್ಟಿವಿಟಿ ಮಾಡಬೇಕಾದ್ರೆ ಹಾಕೋಬಹುದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಲ್ಲದೆ ನಿಮಗೆ ರೂಲ್ ಹೇಳ್ತೀನಿ ಯಾವ ತರ ಸಾಕ್ಸ್ ಯಾವಾಗ ಯೂಸ್ ಮಾಡಬೇಕು ಅಂತ. ಅಂಡ್ ನೀವೇನು ಕಲರ್ಫುಲ್ ಸಾಕ್ಸ್ನೆಲ್ಲ ಯೂಸ್ ಮಾಡ್ತೀರಾ ಅಂದ್ರೆ ಫಾರ್ಮಲ್ ಹಾಕೊಂಡಾಗ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಲ್ಲದೆ ನಿಮ್ದು ಟ್ರೌಸರ್ ಏನಿರುತ್ತೆ ಇಲ್ಲ ಪ್ಯಾಂಟ್ ಯಾವತ್ತು ಮ್ಯಾಚಿಂಗ್ ಆಗಬೇಕು ನೀವು ಸಾಕ್ಸ್ ಯಾವ್ದು ತಗೊಂಡ್ರು. ಅದಲ್ಲದೆ ನೀವು ಯಾವತ್ತು ನಾರ್ಮಲ್ ಆಗಿ ಹಾಕೊಳ್ಳೋದು ಯಾವ್ದಂದ್ರೆ ಬ್ರೌನ್ ಇಲ್ಲಾಂದ್ರೆ ಬ್ಲ್ಯಾಕ್. ಆ ಸಾಕ್ಸ್ ಶೂಸ್ಗೆ ಮ್ಯಾಚ್ ಆಗಬೇಕು ಸಾಕ್ಸ್ ಯಾವತ್ತು. ಸೊ ಯಾವತ್ತೂ ಟೂ ಪೇರ್ ತಗೊಂಡು ಇಟ್ಕೊಂಡ್ರಿ, ಬ್ಲ್ಯಾಕ್ ಇಲ್ಲ ಅಂದ್ರೆ ಬ್ರೌನ್. ಅದಲ್ಲದೆ ನೀವು ಏನಾದ್ರು ನೋ ಶೋನ್ ಸಾಕ್ಸ್ ಅಂದ್ರೆ ಏನಂತ ಗೊತ್ತಿದೆ ಅನ್ಕೋತೀನಿ. ಲೋಫರ್ಸ್ ಎಲ್ಲ ಹಾಕೋತೀರಾ ಅಂದ್ರೆ ಅದು ನೀವು ಸಾಕ್ಸ್ ಹಾಕೊಂಡಿರೋದೆಲ್ಲ ಕಾಣಬಾರ್ದು. ಅದು ನೋ ಶೋನ್ ಸಾಕ್ಸ್ ಅಂದ್ರೆ ಸಾಕ್ಸ್ ಕಾಣಬಾರ್ದು ಅಂತ. ಸೊ ಯಾವತ್ತೂ ಇನ್ಸೈಡ್ ಒಳಗಡೆನೆ ಅದನ್ನೆಲ್ಲ ಕವರ್ ಮಾಡ್ಕೊಂಡಿರಿ. ಸೆಕೆಂಡ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಪ್ಯಾಟರ್ನ್. ಪ್ಯಾಟರ್ನ್ ಅಂದ್ರೆ ಯಾವಾಗ ಗೊತ್ತಿರುತ್ತೆ, ಚೆಕ್ಸ್ ಆಗಿದ್ದು ಸ್ಟ್ರೈಪ್ಸ್ ಆಗಿದ್ದು ಅದ್ರ ಡಿಸೈನ್ ಇರುತ್ತೆ ಅಂತ. ಅದಲ್ಲದೆ ನಿಮಗೆ ಎಕ್ಸ್ಪೆರಿಮೆಂಟ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ನೀವೇನೋ ಚೆಕ್ಸ್ ಶರ್ಟ್ ಹಾಕೋದಂದ್ರೆ ಒಳಗಡೆ ಪ್ರಿಂಟೆಡ್ ಟಿ ಶರ್ಟ್ಸ್ ಎಲ್ಲ ಹಾಕಿದ್ರೆ ಅದನ್ನ ಮೊದಲು ಅವಾಯ್ಡ್ ಮಾಡಿ, ಅದು ಆಕ್ವರ್ಡ್ ಆಗಿ ಕಾಣುತ್ತೆ. ಅದಲ್ಲದೆ ನೀವು ಏನ್ ಫಾಲೋ ಮಾಡ್ಬೇಕು ಅಂದ್ರೆ ಒಳಗಡೆ ಪ್ಲೇನ್ ಟಿ ಶರ್ಟ್ಸ್ ಬರುತ್ತಲ್ಲ, ಅದನ್ನ ಹಾಕೊಂಡು ಮೇಲ್ಗಡೆ ನೀವು ಚೆಕ್ ಶರ್ಟ್ಸ್ ಆ ಥರ ಶರ್ಟ್ಸ್ ಯೂಸ್ ಮಾಡೋದು, ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ನಿಮ್ಗೆ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡಕ್ ಇಷ್ಟ ಇದ್ರೆ ಬೇಕಾದ್ರೆ ನೀವು ತುಂಬಾ ನೋಡಿರ್ತೀರಾ ಇಲ್ಲಿ. ಹೇಗೆ ಅಂದ್ರೆ ನೀವು ಒಳಗಡೆ ಕೋಟ್ ಏನ್ ಹಾಕಿರ್ತೀರ, ಯಾವತ್ತು ನಾರ್ಮಲ್ ಆಗಿ ಚಿಕ್ಕ ಚಿಕ್ಕ ಚೆಕ್ಸ್ ಇರ್ಬೇಕು. ಒಳಗಡೆ ಡೈ ಹಾಕಿದ್ರೆ ನೀವು ಏನಾದ್ರು ನಾರ್ಮಲ್ ಆಗಿ ಪ್ರಿಂಟೆಡ್ ಇದ್ರೆ ಸಾಕು. ಅದು ಏನ್ ಯಾವ ತರ ರೂಲ್ಸ್ ಇದೆ ಅಂದ್ರೆ ಮೇಲ್ಗಡೆ ಒಂದು ಬೋಲ್ಡ್ ಆಗಿ ಯೂಸ್ ಮಾಡಿದ್ರೆ ಒಂದು ನಾರ್ಮಲ್ ಆಗಿ ಯೂಸ್ ಮಾಡಿ. ಸೊ ಆ ತರ ರೂಲ್ಸ್ ಇದೆ. ಸೊ ಅದನ್ನ ನಿಮಗೆ ಯೂಸ್ ಮಾಡಿದ್ರೆ ಕರೆಕ್ಟ್ ಆಗಿ ಕಾಣುತ್ತೆ. ಅಲ್ಲಿ ಏನಂದ್ರೆ ಶರ್ಟ್ ಆಗಿರೋ, ಟಿ ಶರ್ಟ್ ಆಗಿರ್ಬೋದು, ಬ್ಲೇಸರ್ಸ್, ಆದ್ರೆ ಯಾವ್ದೇ ಇದ್ರೂ ಫ್ಯಾಷನ್ ಅಲ್ಲಿ ಫಿಟ್ಟಿಂಗ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ನೀವು ತುಂಬಾ ಕಾಸ್ಟ್ಲಿ ಆಗಿರೋದು ಏನಾದ್ರು ಡ್ರೆಸ್ ಯಾವುದೇ ಹಾಕೊಂಡ್ರು ಕೂಡ ನಿಮ್ಗೆ ಅದು ಚೆನ್ನಾಗಿ ಕಾಣಲ್ಲ, ಏನಾದ್ರು ಫಿಟ್ಟಿಂಗ್ ಕರೆಕ್ಟ್ ಆಗಿಲ್ಲ ಅಂದ್ರೆ. ಅಕಸ್ಮಾತ್ ನೀವು ಏನಾದ್ರು 1000 ಒಳಗಡೆ ಡ್ರೆಸ್ ತಗೊಂಡು ನೀವು ಬೇಕಾದ್ರೆ ಫಿಟ್ಟಿಂಗ್ ಕರೆಕ್ಟ್ ಇದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂಡ್ ಕೂಲ್ ಆಗಿ ಕಾಣುತ್ತೆ. ನೀವು ಅದನ್ನ ಫಾಲೋ ಮಾಡಿ, ಫಿಟ್ಟಿಂಗ್ ಯಾವ್ದು ಚೆನ್ನಾಗಿರ್ಬೇಕು ಅಂತ. ಅಂಡ್ ನೀವು ತುಂಬಾ ದಪ್ಪ ಇದ್ರೆ ಅದನ್ನ ತುಂಬಾ ನೀವು ನೀಟಾಗಿ ಫಿಟ್ ಎಲ್ಲ ಮಾಡಿಸ್ಕೊಂಡ್ರೆ ತುಂಬಾ ಜಾಸ್ತಿ ಕಾಸ್ಟ್ಲಿ ಬೀಳಲ್ಲ. ಅದಕ್ಕೆ ನೀವು ಅದನ್ನ ನೋಡ್ಕೊಂಡು ಫಿಟ್ ಎಲ್ಲ ಮಾಡಿಸ್ಕೊಳ್ಳಿ. ಅಂಡ್ ಹೇಗೆ ಅಂದ್ರೆ ತುಂಬಾ ಫುಲ್ ಟೈಟ್ ಆಗಿರೋದು ತುಂಬಾ ಚೆನ್ನಾಗಿ ಕಾಣಲ್ಲ ಅಂಡ್ ಲೂಸ್ ಹಾಕೊಂಡ್ರು ಚೆನ್ನಾಗಿ ಕಾಣಲ್ಲ. ಯಾವತ್ತು ನಾರ್ಮಲ್ ಫಿಟ್ ಆಗಿ ಇಟ್ಕೊಳ್ಳಿ, ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೇಮ್ ಕಲರ್, ಸೇಮ್ ಕಲರ್ ಅಂದ್ರೆ ಹೇಗೆ ಅಂದ್ರೆ ನೀವು ಮಂಡೇ ಟು ಸಂಡೇ ಯಾವ್ದೋ ಸೇಮ್ ಕಲರ್ ಬ್ಲ್ಯಾಕ್ ಹಾಕೋತಾ ಇದ್ರೆ ಏನಾಗುತ್ತೆ ಅಂದ್ರೆ ನೋಡೋಕೆ ಅದು ಬೋರಿಂಗ್ ಆಗಿರುತ್ತೆ. ಅಂಡ್ ನಿಮ್ ಅವ್ರೇನ್ ಅನ್ಕೋತಾರೆ ಅಂದ್ರೆ ನಿಮ್ಗೆ ಎಕ್ಸ್ಪೆರಿಮೆಂಟ್ ಬರಲ್ಲ ಅಂತ ಅನ್ಕೋತಾರೆ. ಸೊ ಯಾವತ್ತೂ ಎಕ್ಸ್ಪೆರಿಮೆಂಟ್ ಮಾಡೋದನ್ನ ಕಲ್ತ್ಕೊಳ್ಳಿ. ಹೇಗೆ ಅಂದ್ರೆ ನೀವು ಹೋಗ್ಬಿಟ್ಟು ಯಾವ್ದಾದ್ರು ಫುಲ್ ಕಾಸ್ಟ್ಲಿ 10,000 25,000 ಕೊಟ್ಬಿಟ್ಟು ತಗೊಂಬಂದ್ರೆ ಡ್ರೆಸ್ನ ಹೇಗಾಗುತ್ತೆ, ಸೇಮ್ ಕಲರ್ ಬ್ಲ್ಯಾಕ್ ಅಂತಂದ್ರು ನೀವು ಹೋಗ್ಬಿಟ್ಟು ಬೇರೆಯವ್ರ ಹತ್ರ ಕೇಳಿದ್ರೆ ಹೇಗೆ ಕಾಣ್ತದೆ ಅಂತ ಅವ್ನು ಏನ್ ಹೇಳ್ತಾರೆ ಅಂದ್ರೆ ಯಾವತ್ತು ಓ ನೋ ಚೇಂಜಸ್, ಏನು ಚೆನ್ನಾಗಿ ಕಾಣ್ತಲ್ಲ, ಸೇಮ್ ಇದೆ ಅಂತ ಹೇಳ್ತಾನೆ. ಯಾಕಂದ್ರೆ ನೀವು ಯಾವತ್ತು ಸಂಡೇ ಟು ಮಂಡೇ ಯಾವತ್ತು ಒಂದೇ ಡ್ರೆಸ್ ಹಾಕೋತಾ ಇರ್ತೀರಾ ಅಂದ್ರೆ ಯಾವತ್ತು ಅದು ಎಕ್ಸ್ಪೆರಿಮೆಂಟ್ ಮಾಡಿದಾಗ ಚೇಂಜಸ್ ಕಾಣಲ್ಲ. ನಿಮ್ಗೆ ಎಕ್ಸ್ಪೆರಿಮೆಂಟ್ ಮಾಡೋದು ಗೊತ್ತಾಗಿಲ್ಲ ಅಂದ್ರೆ ಒಂದ್ಸತಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ನಿಮ್ ಕಲರ್ ಟೋನ್ಗೆ ಯಾವ್ದು ಎಕ್ಸ್ಪೆರಿಮೆಂಟ್ ಸೂಟ್ ಆಗುತ್ತೆ, ಯಾವ ಡ್ರೆಸ್ ಕಲರ್ ಸೂಟ್ ಆಗುತ್ತೆ ಎಲ್ಲ ಹೇಳ್ತೀನಿ. ಸೊ ನಿಮ್ಗೆ ಆಗಿಲ್ಲ ಅಂದ್ರೆ ಹೇಳಿ ಒಂದ್ಸತಿ. ಅವಾಯ್ಡ್ ಫೇಕ್ ಬ್ರ್ಯಾಂಡ್ಸ್. ಝಾರಾ ಆಗಿರ್ಬೋದು, ಅರ್ಮಾನಿ ಆಗಿರ್ಬೋದು, ಆ ಥರ ಡೂಪ್ಲಿಕೇಟ್ ಮಾಡ್ಕೊಂಡು ಏನು ಫೇಕ್ ಬ್ರ್ಯಾಂಡ್ಸ್ ಹಾಕೋತಿರಲ್ಲ ಅದನ್ನ ಆದಷ್ಟು ಅವಾಯ್ಡ್ ಮಾಡಿ. ಹೇಗೆ ಅಂದ್ರೆ ನೀವು ನಾನು ನೋಡಿದ್ದೀನಿ ಸುಮಾರು ಜನ ಅವ್ರೇನಾದ್ರು 250 ಕೊಟ್ಬಿಟ್ಟು ಶರ್ಟ್ ಹಾಕೊಂಡ್ರು ತುಂಬಾ ಕಾನ್ಫಿಡೆಂಟ್ ಇದೆ, ತುಂಬಾ ಚೆನ್ನಾಗಿ ಕೊಡುತ್ತೆ. ಅದೇ ನೀವು 2000 ಕೊಟ್ಬಿಟ್ಟು ತಗೊಂಡ್ರು ಅದು ನೀವು ಕಾನ್ಫಿಡೆಂಟ್ ಇಲ್ಲ ಅಂದ್ರೆ ಯಾವತ್ತೂ ಚೆನ್ನಾಗಿ ಕಾಣಲ್ಲ. ಆದಷ್ಟು ನೀವು ಏನ್ ಮಾಡ್ಬೇಕು ಅಂದ್ರೆ ಕಾನ್ಫಿಡೆಂಟ್ ನ ಕ್ಯಾರಿ ಮಾಡಿ. ಹೇಗೆ ಅಂದ್ರೆ ನೀವೇನಾದ್ರೂ ತುಂಬಾ ನೀವು ಫುಲ್ ಫೇಕ್ ಬ್ರ್ಯಾಂಡ್ ಆಗ್ತಾ ಇದ್ದಿ, ಆಮೇಲೆ ಒಂದೇ ಸತಿ ನೀವೇನೋ ನಿಜವಾದ ಬ್ರ್ಯಾಂಡ್ ಹಾಕೋರು ಎಲ್ಲರೂ ಏನ್ ಅನ್ಕೋತಾರೆ ಅಂದ್ರೆ ಯಾವತ್ತೂ ಫೇಕ್ ಬ್ರ್ಯಾಂಡ್ ಹಾಕ್ತಾನೆ ಅಂತ. ಸೊ ಯಾವತ್ತೂ ನಿಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾವತ್ತು ನೀವು ಏನ್ ಮಾಡ್ಬೇಕು ಅಂದ್ರೆ ಕಾನ್ಫಿಡೆಂಟ್ ಅಂದ್ರೆ ಯಾವತ್ತೂ ಕ್ಯಾರಿ ಮಾಡಿ. ಆಕ್ಸೆಸರೀಸ್ ಏನಿದೆಯಲ್ಲ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಫ್ಯಾಷನ್ ಆಕ್ಸಲ್ಲಿ. ಅಂಡ್ ನೀವು ಅದನ್ನ ಓವರ್ ಆಗಿ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನೋಡೋರು ಯಾವತ್ತೂ ನಿಮ್ ಪರ್ಸನಾಲಿಟಿ ಮೇಲೆ ಲುಕ್ ಬೀಳಲ್ಲ, ಅವ್ರಿಗೆ ಯಾವತ್ತೂ ಆಕ್ಸೆಸರೀಸ್ ಮೇಲೆ ಲುಕ್ ಬೀಳುತ್ತೆ. ಸೊ ಯಾವತ್ತು ನಾರ್ಮಲ್ ಆಗಿ ಬ್ಲ್ಯಾಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ವಾಚ್ ಆಗಿರ್ಬೋದು, ರಿಂಗ್ ಆಗಿರ್ಬೋದು, ಯಾವತ್ತು ನಾರ್ಮಲ್ ಆಗಿ ಏನ್ ಹಾಕೋಬೇಕಲ್ಲ ಅದನ್ನಷ್ಟೇ ಹಾಕೊಳ್ಳಿ. ಓವರ್ ಆಗಿ ಹಾಕೊಂಡ್ರೆ ಅದು ಚೆನ್ನಾಗಿ ಕಾಣಲ್ಲ ಅಂಡ್ ಯಾವತ್ತು ನಿಮ್ ಪರ್ಸನಾಲಿಟಿ ಮೇಲೆ ಲುಕ್ ಬೀಳಲ್ಲ ಅದಕ್ಕೆ. ಅಂಡ್ ವೆಸ್ಟ್ 80 to 90% ಜನ ಏನ್ ಮಾಡ್ತೀರಾ ಅಂದ್ರೆ ಎಲ್ಲರೂ ವೆಸ್ಟ್ ನ ವೇರ್ ಮಾಡ್ತಾರೆ. ಹೇಗೆ ಅಂದ್ರೆ ನೀವು ಲೂಸ್ ಆಗಿರೋದನ್ನ ಹಾಕೋತಿದ್ರೆ ಅದ್ರ ಮೇಲ್ಗಡೆ ಇಂಪ್ರೆಷನ್ ಕಾಣುತ್ತೆ. ಸೊ ಅದನ್ನ ಆದಷ್ಟು ಅವಾಯ್ಡ್ ಮಾಡಿ. ಫುಲ್ ಫಿಟ್ಟೆಡ್ ಆಗಿರೋದು ವೆಸ್ಟ್ ಹಾಕೊಂಡ್ರೆ ತುಂಬಾ ನೀವೇನಾದ್ರು ಮೇಲ್ಗಡೆ ಡ್ರೆಸ್ ಹಾಕೊಂಡಾಗ ಅದು ಎದ್ಬಿಟ್ಟು ಕಾಣಲ್ಲ. ಆ ಥರ ಹಾಕೊಳ್ಳೋದನ್ನ ಮೊದಲು ಟ್ರೈ ಮಾಡಿ. ಆಮೇಲೆ ನೀವೇನಾದ್ರು ಫುಲ್ ಲೂಸ್ ಆಗಿ ಹಾಕೋತಿದ್ರೆ ಅದನ್ನ ಮೊದಲು ಆದಷ್ಟು ಅವಾಯ್ಡ್ ಮಾಡಿ. ಅಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ 7 fashion mistake ಬಗ್ಗೆ. ಅಂಡ್ ಇಲ್ಲಿಂದ ಇಲ್ಲಿವರೆಗೂ ಹೇಗಿರ್ಬೇಕು ಅಂತ ನಾನು ಹೇಳಿದ್ದೀನಿ. ಅದಲ್ಲದೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅಂಡ್ ನೆಕ್ಸ್ಟ್ ಟಾಪಿಕ್ ಯಾವ್ದು ಮಾಡಬೇಕು ಅಂತ ಕಮೆಂಟ್ ಸೆಕ್ಷನ್ ಒಂದ್ಸತಿ ಹೇಳಿ.